ಸಾಮಾಜಿಕ ಬದ್ಧತೆ ಹೊಂದಿರುವ ವಂಡ್ಸೆ ಗ್ರಾಮದ ನಿರಾಮಯ ಸೊಸೈಟಿಯ ಸೇವೆ ರಾಜ್ಯದ ಇತರ ಪಂಚಾಯಿತಿಗಳಿಗೂ ಮಾದರಿಯಾಗಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ududpi ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ವಂಡ್ಸೆ ಕ್ಲಸ್ಟರ್ ವ್ಯಾಪ್ತಿಯ ವಂಡ್ಸೆ ಚಿತ್ತೂರು, ಇಡೂರು, ಕುഞ്ഞಾಡಿ, ಆಲೂರು, ಹಕ್ಲಾಡಿ, ಹೆಮ್ಮಾಡಿ ಮತ್ತು ಕೆರಾಡಿ ಗ್ರಾಮ ಪಂಚಾಯತ್ಗಳಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗಳ ಜಂಟಿ ಸಹಭಾಗಿತ್ವದಲ್ಲಿ ನಿರಾಮಯ ಸೊಸೈಟಿ ಮೂಲಕ ಅನುಷ್ಠಾನಗೊಳ್ಳುತ್ತಿರುವ ಸಮುದಾಯ ಉಪಶಮನ ಆರೈಕೆ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವರು, ಪ್ರತಿಯೊಬ್ಬರೂ ಸಮಾಜ ಸೇವೆ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದಿದ್ದಾರೆ. ಸಮಾಜ ಸೇವಕರು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಆದರ್ಶ ಆಗ್ತಾರೆ. ಆರೈಕೆ ಕೇಂದ್ರದ ಮೂಲಕ ವಂಡ್ಸೆ ಗ್ರಾಮ ಪಂಚಾಯತ್ ಸಮಾಜ ಸೇವೆ ಮಾಡುತ್ತಿದೆ, ಜೊತೆಗೆ ಘನತ್ಯಾಜ್ಯ ಘಟಕ ಲಾಭವನ್ನ ಮಾಡುತ್ತಿದ್ದು ಇದರಿಂದ ಕಸದಿಂದ ರಸ ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ ಭಂಡಾರಿ, ಜಿಲ್ಲಾಧಿಕಾರಿ ಟಿಕೆ ಸ್ವರೂಪ, ಜಿಲ್ಲಾ ಪಂಚಾಯತ್ ಸಿಇಒ ಪ್ರತೀಕ್ ಬಾಯಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಯಾವಾಗ ಯಾವಾಗ ಉಡುಪಿಗೆ ಬರ್ತೀನಿ ಅವಾಗವಾಗ ಒಂದು ಹೊಸತನವನ್ನು ನೋಡಲಿಕ್ಕೆ ನನಗೆ ಸಿಕ್ಕುತ್ತೆ, ಭಾಳ ಸಂತೋಷ ಅನಿಸುತ್ತೆ ನನಗೆ. ಎಷ್ಟೊಂದು ಮಾದರಿ ಆಗುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ, ಅದು ನಿಸ್ವಾರ್ಥತೆಯಿಂದ. ಯಾಕಂತಂದ್ರೆ ಏನಪ್ಪಾ ಎಲ್ಲಿ ರಾಜಕಾರಣದಲ್ಲಿ ನಾಳೆ ನಾಲ್ಕು ಜನ ನಮಗೆ ಓಟ್ ಹಾಕ್ತಾರೆ, ನಾಳೆ ಏನಾದರೂ ನಮಗೆ ಅಧಿಕಾರ ಸಿಕ್ಕುತ್ತೆ, ಅದಕ್ಕೆ ನಾವೇನಾದರೂ ಸಮಾಜ ಸೇವೆಯನ್ನ ಮಾಡೋಣ ಅಂತ ಆ ದೃಷ್ಟಿನೂ ಇಲ್ಲ. ಇಲ್ಲಿ ಒಬ್ರು ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ, ಅವ್ರಿಗೆ ರಾಜಕಾರಣಕ್ಕೆ ನನಗನ್ಸುತ್ತೆ ಬಹಳ ದೂರ ದೂರ ಅಂತ. ಅವರು ತಮ್ಮ ಹಾಸ್ಪಿಟಲ್ನಲ್ಲಿ ಎರಡು ಬೆಡ್ಡನ್ನ ಸಾಮಾಜಿಕ ಕಾರ್ಯಕ್ಕೆ, ಸಾಮಾಜಿಕ ಸೇವೆಗೆ ಮೀಸಲಾಗಿಟ್ಟಿದ್ದಾರೆ. ಇಂಥ ಒಂದು ನಿಸ್ವಾರ್ಥತೆ ಇದ್ದಂಥ ಮನುಷ್ಯರನ್ನ ನೋಡಿದ್ರೆ, ಆ ಹೃದಯವಂತರನ್ನ ನೋಡಿದ್ರೆ, ನೀವಾಗ್ಲಿ, ಕೃಷ್ಣಮೂರ್ತಿಯವರಾಗ್ಲಿ, ಮೋಹನ್ ಅವರಾಗ್ಲಿ, ಎಲ್ಲರಕ್ಕಿನ್ನ ನಮ್ಮ ಉದಯ್ ಶೆಟ್ಟಿಯವರು, ಏಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ನಿಮ್ಮ ಹೃದಯ ಬಹಳ ಶ್ರೀಮಂತವಾಗಿದೆ ಅಂತ ಹೇಳಲಿಕ್ಕೆ ಅಂತೂ ಬಯಸ್ತೇನೆ. ಅದು ನನ್ನ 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 ಮನಸ್ಸಿನಿಂದ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮನ್ನ ಮೆಚ್ಚುವಂತ ಕೆಲಸ ನಾನು ಮಾಡಲಿಕ್ಕೆ ಹೋಗೋದಿಲ್ಲ.